Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ನಿನ್ನೆ ಡಿಮಾರ್ಟ್ಗೆ ಹೋಗಿ ಬಂದಮೇಲೆ ವ್ಲಾಗ್ನ ಸ್ಟಾಪ್ ಮಾಡಿದ್ದೆ. ಹಾಗೆ ಇವತ್ತು ಬಂದ್ಬಿಟ್ಟು ಸ್ಯಾಟರ್ಡೆ, ಎಲ್ಲ ಕೆಲಸ ಮುಗೀತು. ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು ಅಂತ ಹೇಳ್ಬೋದು. ಸೊ ದೇವ್ರ ಪೂಜೆ ಕೂಡ ಮಾಡಿದೆ. ಇವಾಗ ಜಸ್ಟ್ ಪೂಜೆ ಆಯಿತು, ಜಸ್ಟ್ ಪೂಜೆ ಆಯಿತು. ಜಾಸ್ತಿ ಕೆಲಸ ಅಂತ ಹೇಳಿದ್ನಲ್ವ. ಸೊ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಜೊತೆಗೆ ಅಲ್ಲಿ ಡಬ್ಬಗಳನ್ನ ನೋಡ್ಬೋದು. ಡಿಮಾರ್ಟಿಂದ ನೆನ್ನೆ ತೊಗೊಂಡು ಬಂದಿರೋಂಥದ್ದು ಡಬ್ಬ, ರೇಷನ್ ಇಡೋದಕ್ಕೆ ಮತ್ತು ಅಕ್ಕಿ, ಸೊಸೈಟಿ ಅಕ್ಕಿ, ಗೋಧಿ ಹಸಿಟ್ಟೆಲ್ಲ ಹಾಕೋದಕ್ಕೆ ಅದೇ ಥರ ಡಬ್ಬಗಳನ್ನ ಇಡೋಣ. ಯಾಕೆಂದರೆ ಒಂದೇ ರೀತಿ ಕಾಣುತ್ತೆ, ಒಂಥರ ನೀಟಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಮುಂಚೆ ಆ ಡಬ್ಬಗಳು ಹಾಕಿಟ್ಟಿದ್ದೆ, ಒಂಥರ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ಇದನ್ನು ಚೇಂಜ್ ಮಾಡೋಣ ಅಂತೇಳಿ ಇವಾಗ ಅದೆಲ್ಲ ತೆಗೆದಿಟ್ಟಿದ್ದೀನಿ. ಅದನ್ನು ಮೇಲೆ ಕಬೋರ್ಡ್ಗಳಿದೆಯಲ್ಲ ಅಲ್ಲಿ ಎತ್ತಿಟ್ಬಿಡ್ಬೇಕು. ಸೊ ತೊಳೆದ್ಬಿಟ್ಟು ಎತ್ತಿಡೋಣ ಅಂತೇಳಿ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಇದು ಮಾಡಿದಾಯಿತು. ಸೊ ಅದಷ್ಟು ಮಾಡಿದ್ದು. ದೊಡ್ಡ ಡಬ್ಬ ಬಂದ್ಬಿಟ್ಟು 699, ಅದಕ್ಕಿಂತ ಚಿಕ್ಕದು 499, ಅದಕ್ಕಿಂತ ಚಿಕ್ಕದು 299, ಆ ಥರ ಇರುವಂಥದ್ದು ಡಿಮಾರ್ಟಲ್ಲಿ ನೋಡಿರ್ತೀರ ನೀವೆಲ್ಲ ಡಿಮಾರ್ಟ್ಗೆ ಹೋದರೆ ಅಂಥೇಳಿ. ಅದನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದೆ ಇವತ್ತು ಕುತ್ಕೊಂಡು ಫುಲ್ಲು ಚೇಂಜ್ ಮಾಡಿ ದೊಡ್ಡ ಡಬ್ಬದಲ್ಲಿ ರೇಷನ್ ಎಲ್ಲ ತುಂಬಿಸಿಟ್ಟಿದ್ದೀನಿ. ಖಾಲಿ ಆದಂಗೆ ಖಾಲಿ ಆದಂಗೆ ನಾವು ತುಂಬ್ಕೊಳ್ಬೋದು, ಅಂದರೆ ಡಬ್ಬಕ್ಕೆ ಹಾಕ್ಕೊಳ್ಬೋದು ಅಂಥೇಳಿ. ಮಿಕ್ಕಿರೋದನ್ನು ಒಂದು ಏನು ಬಕೆಟ್ ಆ ಥರದಲ್ಲಿ ಇಟ್ಕೊಳ್ತಾ ಇದ್ದೆ. ಸೊ ಇವಾಗ ಆ ಡಬ್ಬ ತೊಗೊಂಡು ಬಂದಿದ್ದೀನಲ್ವ, ಅದನ್ನು ಇದು ಮಾಡಿದ್ದು. ಅದ್ರ ಜೊತೆಗೆ ನಮ್ಮ ಅತ್ತೆ ಪುಡಿ ಕೂಡ ತೊಗೊಂಡು ಕೊಟ್ಟು ಕಳಿಸಿದ್ರು. ಸೊ ಪುಡಿ ಖಾಲಿ ಆಗಿಬಿಟ್ಟಿತ್ತು ನಂದು. ಸೊ ಪುಡಿ ಒಂದು ಸ್ವಲ್ಪ ಡಬ್ಬಕ್ಕೆ ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ. ಸ್ವಲ್ಪ ನಮ್ಮ ಅತ್ತೆನೇ ಮಾಡಿಕೊಟ್ಟು ಕಳಿಸಿದ್ರು. ನಾನು ಅಂಗಡಿನಲ್ಲೇ ತರ್ಸೋಣ ಅಂತೇಳಿ ಅಂದ್ಕೊಂಡೆ, ಅಷ್ಟರಲ್ಲಿ ಅವರೇ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಈಗ ನನ್ನ ಮಗ ಮ್ಯಾಗಿ ಮಾಡಿಟ್ಟಿದ್ದಾನೆ. ನಿನ್ನೆ ಡಿಮಾರ್ಟಿಂದ ತೊಗೊಂಬಂದಿದ್ದು, ನಾನು ತೆಗ್ದಿರಲಿಲ್ಲ. ನಂದು ಬ್ಯಾಲೆನ್ಸ್ ಇತ್ತು ಅಂತ ಹೇಳ್ಬಿಟ್ಟು ಮಾಡು, ನಾನು ಪೂಜೆ ಮಾಡ್ಬಿಟ್ಟು ಬರೋ ಅಷ್ಟರಿಂದ ಮಾಡಿಟ್ಟಿದ್ದಾನೆ, ತಿನ್ನಬೇಕು. ಕುಚ್ಚು ಕೂಡ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ನನಗೆ. ನಿನ್ನೆ ಬಂದ್ಬಿಟ್ಟು ಒಂಥರ ತುಂಬ ಕಾಲು ಪೇನ್ ಆಗ್ತಾಯಿತ್ತು. ಅಲ್ಲಿ ಆ ಟ್ರಾಲಿನ ಒಬ್ಬರು ಯಾರೋ ತಳ್ಬಿಟ್ರು ನನ್ನ ಕಾಲ ಮೇಲೇ, ಒಂಥರ ಪೇಯ್ನ್ ಆಗೋಯ್ತು ನನಗೆ ತುಂಬಾ ಅಂತಲೇ ಹೇಳ್ಬೋದು. ಸೊ ಅದು ಬಂದ್ಬಿಟ್ಟು ಮಲ್ಕೊಂಬಿಟ್ಟೆ ನಾನು. ಮತ್ತು ಎಷ್ಟು ಜೋರು ಮಳೆ ನಿನ್ನೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ 1 ಅವರ್ ಮಳೆ ಹುಯ್ದಿದೆ. ನಾವಂತೂ ನೋಡ್ಕೊಂಡು ಪೂರ್ತಿ ಎಂಜಾಯ್ ಮಾಡಿದ್ವಿ ಮಳೆನ ರಾತ್ರಿ. ಅದು ನಮ್ಮ ಬಾಲ್ಕನಿ ಒಳಗಡೆ ಮಳೆ ಬಂದ್ಬಿಡ್ತಾ ಇತ್ತು ಆ ಗಾಳಿ ಬೀಸಿದಾಗೆಲ್ಲ. ಆದರೂ ಪರವಾಗಿಲ್ಲ ಅಂತ ಬಟ್ಟೆ ಹಾಕ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ನೋಡ್ಕೊಂಡು ಕೂತ್ಕೊಂಡಿದ್ವಿ. ತುಂಬ ಖುಷಿ ಆಯಿತು. ಈ ವರ್ಷದ ಫಸ್ಟ್ ಮಳೆ ಅಂದರೆ ಜೋರಾಗಿ ಬಂದಿರೋ ಮಳೆ ಇದೆ ಅನಿಸುತ್ತೆ. ಒಂದು 20 ಮಿನಿಟ್ಸ್ 30 ಮಿನಿಟ್ಸ್ ಆ ಥರ ಹುಯ್ಬಿಟ್ಟು ಹೋಗ್ಬಿಡ್ತಾ ಇತ್ತು. ನಿನ್ನೆ ಮಾತ್ರ ಚೆನ್ನಾಗಿ ಹುಯ್ತು ಮಳೆ. ನನಗಂತೂ ಫುಲ್ ಖುಷಿ ಆಯಿತು. ಬೆಂಗಳೂರೆಲ್ಲ ವಾತಾವರಣ ಕೂಲ್ ಕೂಲಾಗಿರುತ್ತೆ ಇವಾಗ. ಸೊ ಈಗ ಹೊಟ್ಟೆ ಹಸಿತಾ ಇದೆ, ಹಾಕೊಂಡು ತಿಂದ್ಬಿಟ್ಟು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗ ಓಡ್ ಬಂದ, ಎಲ್ಲಿ ನಮ್ಮಮ್ಮ ಪೂರ್ತಿ ಹಾಕೊಂಡು ತಿಂದ್ಬಿಡ್ತಾಳಲ್ಲ ಅಂತ. ನಿನಗಂತೂ ಕೊಡಲ್ಲ ಬಿಡು, ನನಗೆ ಅದು ಪೂರ್ತಿ.
ಸೊ ಅಡುಗೆ ಕೂಡ ಮಾಡಿಲ್ಲ ಇನ್ನು, ಟೊಮೊಟೊ ಬಾತ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನ ಟೊಮೊಟೊ ಬಾತ್ ಮಾಡಿಬಿಡ್ತೀನಿ. ಇವಾಗ ಫಸ್ಟ್ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ತುಂಬ ಟಯರ್ಡ್, ಸುಸ್ತು ಆ ಥರ ಆಗ್ತಾಯಿದೆ ನನಗೆ ಎಲ್ಲ ಕೆಲಸ ಮಾಡಿ. ಇವತ್ತೇನಂದರೆ ಎಕ್ಸ್ಟ್ರಾ ಕೆಲಸಗಳನ್ನ ಇಟ್ಕೊಂಡಿದ್ದೆ, ವಾಶ್ರೂಮ್ನ ಬಾತ್ರೂಮ್ನೆಲ್ಲ ಕ್ಲೀನ್ ಮಾಡೋದು. ಸೊ ಎರಡು ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿ, ಮನೆ ಕೆಲಸ ಎಲ್ಲ ಮಾಡಿ, ಮತ್ತು ಮಳೆ ಜಾಸ್ತಿ ಬಂದಿದ್ರಿಂದ ಮೆಟ್ಲೆಲ್ಲ ಫುಲ್ ಮಣ್ಣು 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 ಥರ ಆದರೆ ಎಲ್ಲಿಂದ ಅದು ಪಾಟ್ ಮಣ್ಣು ಏನೋ ಗೊತ್ತಿಲ್ಲ, ಎಲ್ಲ ಪೂರ್ತಿ ಆಗ್ಬಿಟ್ಟಿತ್ತು. ಅದೆಲ್ಲ ನೀಟ್ ಮಾಡ್ಕೊಂಡು ಬರೋಷ್ಟರಲ್ಲಿ ಸಾಕು ಸಾಕಾಯಿತು. ಈಗ ತಿಂದ್ಬಿಟ್ಟು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಸೊ ಬ್ಲಾಗ್ ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಮತ್ತು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಆದಷ್ಟು ಬೇಗ ನನ್ನ ಚಾನಲ್ನ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಂತೇಳಿ ಕೇಳ್ಕೊಂಡು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಆಯಿತಾ. ಫಸ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಆಮೇಲೆ ಅಂತಂದರೆ ಕುಚ್ಚು ಕಂಪ್ಲೀಟ್ ಮಾಡಿಬಿಟ್ಟು ಸಿಗ್ತೀನಿ ಆಯಿತಾ. ಇಲ್ಲಾಂದರೆ ಇದು ಮಾಡ್ಕೊಂಡು ಕುತ್ಕೊಂಡ್ರೆ ಅದು ಮರ್ತ್ಬಿಡ್ತೀನಿ. ಸೊ ಅದನ್ನೇ ಮಾಡಿಟ್ಟಿರೋದನ್ನ ಇವತ್ತು ಸೀರೆಗೆ ಜಾಯಿನ್ ಮಾಡಿ ಕಂಪ್ಲೀಟ್ ಮಾಡಿಬಿಡ್ಬೇಕು ಅದನ್ನು. ಹೌದಾ? ಏನಾರು ಒಂದು ಹುಡ್ಕೊಂತೀಯಲ್ಲ? ಹೊಟ್ಟೆ ಹಸಿತಾ ಇದೆ ಅಂತ ಬಿಡಲ್ಲ, ಏನಾರು ಒಂದು ಹುಡ್ಕೊಂತಾನೆ. ಪಾಪ್ಕಾರ್ನ್ ಅದು ನಂದು ಇದೆ ಪಾಲು, ನಂದು ನೆನೆ ತೆಗ್ದಿದ್ದು ಪಪ್ಪ ತಿಂತು. ಒಂದಲ್ಲ ನೀನಲ್ಲ, ಪಪ್ಪ ತಿಂತು ಅರ್ಧ ಆಯ್ತಾ. ಪಪ್ಪ ಎತ್ಕೊಂಡಿದ್ದು ನೀನ್ ತಿಂದೆ ಅರ್ಧ. ಈಗ ಅದರಲ್ಲಿ ನನಗೂ ಸ್ವಲ್ಪ ಪಾಲಿದೆ, ಪೂರ್ತಿ ನೀನೊಬ್ಬನಿಗೆ ಅಲ್ಲ, ನನಗೂ ಇದೆ ಪಾಲು. ಕಾಲ್ ಭಾಗ ಕೊಡ್ತೀಯ? ಅಬ್ಬಬ್ಬ, ನೀನಾಗೋಕೆ ಕಾಲ್ ಭಾಗ ಕೊಡ್ತೀಯ? ಇರು, ಫಸ್ಟು ಇದನ್ನು ತಿಂದ್ಬಿಡ್ತೀನಿ, ಹೊಟ್ಟೆ ಹಸಿತಾ ಇದೆ. ಹಂಗಿಂಗಾಡಿ ನಾನು ಕುಚ್ಕಟ್ಟೋ ಅಷ್ಟರಲ್ಲಿ ಸಂಜೆ ಈವ್ನಿಂಗೇ ಆಗೋಯ್ತು. ಮಧ್ಯಾಹ್ನ ಟೊಮೊಟೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಟೊಮೊಟೊ ಬಾತ್ ಮಾಡಿ, ಅದಾದಮೇಲೆ ನಾನು ಹೊಟ್ಟೆ ತುಂಬಿದ ಮೇಲೆ ಗೊತ್ತಲ್ಲ ಕೆಲಸಗಳು ನಡೆಯೋದಿಲ್ಲ ಅಂತ. ಸೊ ಮತ್ತೆ ರೆಸ್ಟ್ ಮಾಡಿದಾಯಿತು. ಅವತ್ತು ಸ್ಯಾಟರ್ಡೆ ಆಗಿದ್ದರಿಂದ ಈವ್ನಿಂಗು ಟಿವಿನಲ್ಲಿ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ಬರುತ್ತೆ. ಸೊ ಅದನ್ನೇ ನೋಡ್ಕೊಂಡು ನೋಡ್ಕೊಂಡು ಹಾಗೆ ನನ್ನ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಈ ರೀತಿ ಕುಚ್ಚನ್ನು ಕಟ್ಕೊಳ್ಬೇಕು. ಸೊ ಕುಚ್ಚು ಕಟ್ಕೊಂಡು ಅದಾದಮೇಲೆ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ರೌಂಡ್ ರೌಂಡು, ಅದನ್ನು ಅಟ್ಯಾಚ್ ಮಾಡಬೇಕು ಅದಕ್ಕೆ. ಸೊ ಅಟ್ಯಾಚ್ ಮಾಡಿದ್ಮೇಲೆ ನಾನು ಅದನ್ನು ಮತ್ತೆ ಆ ಏನು ಕುಚ್ಚು ಕಟ್ಕೊಂಡಿದ್ದೀವಲ್ಲ ಅದು ಫೆದರ್ ಥರ ಕಟ್ ಮಾಡ್ಕೊಳ್ಬೇಕು. ಸೊ ತುಂಬಾ ಕೆಲಸ ಇದೆ ಇದು. ಅದೇನಿದೆ ರೌಂಡ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಕೆಲಸ ಆದರೆ, ಅದಾದಮೇಲೆ ಅದನ್ನು ಅಟ್ಯಾಚ್ ಮಾಡೋದು ಕೂಡ ತುಂಬಾ ಕೆಲಸ. ಅದನ್ನೇ ಒಂದಿಷ್ಟು ವೀಡಿಯೋ ಮಾಡ್ಕೊಂಡು ಶೇರ್ ಮಾಡಿದ್ದೀನಿ. ಒಬ್ಬರು ಕೇಳಿದರು ಈ ಥರ ಮಾಡಿಕೊಂಡು ಅದನ್ನು ಸ್ಯಾರಿಗೆ ಅಟ್ಯಾಚ್ ಮಾಡೋದಂತ. ಸೊ ಹಾಗಾಗಿ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ, ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಾಳೆ mother's dayಗೆ ಏನು ಕೊಡಿಸ್ತೀಯಪ್ಪ ಗಿಫ್ಟ್ ನನಗೆ?
ಮೈಸೂರು ಸಿಲ್ಕ್ ಸೀರೆ.
ಮೈಸೂರು ಸಿಲ್ಕ್ ಸೀರೆ ಕೊಡಿಸ್ತಾನಂತ ನನ್ನ ಮಗ.
ಏನು ಗೊತ್ತಾ, ಮಧ್ಯಾಹ್ನ ಸುಮ್ಮನೆ ಹಂಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇದ್ದೆ. ರೀಲ್ಸ್ ನೋಡ್ತಾ ನೋಡ್ತಾ ಮೈಸೂರು ಸಿಲ್ಕ್ ಸೀರೆ ಬಂತು. ಅದರಲ್ಲಿ ಸ್ಯಾರೀಸ್ ಎಲ್ಲ ತೋರಿಸ್ತಾ ಇದ್ರು. ಅಪ್ಪು, ನನಗೆ ಈ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ, ಈ ಸ್ಯಾರಿ ಕೊಡಿಸ್ತೀಯ ನನಗೆ mother's dayಗೆ ಅಂತ ಅಂದೆ. ನನ್ನ ಮಗ ಏನನ್ಬೇಕು, ಹ್ಞೂ ಮಮ್ಮಿ ಕೊಡಿಸ್ತೀನಿ ಮಮ್ಮಿ, ತಗೋ ಮಮ್ಮಿ ಅಂದ. ನನಗೆ ಆಶ್ಚರ್ಯ ಗೊತ್ತಿದೆ, ನನ್ನ ಮಗ ಹಿಂಗೆ ಹೇಳ್ತಾವನಲ್ಲ ಅಂತ. ಅಂದರೆ ನನ್ನ ಹತ್ರ 90 ರುಪೀಸ್ ಇದೆ ಮಮ್ಮಿ, ಕೊಡ್ತೀನಿ, ಮಿಕ್ಕಿದ ಹಾಕ್ಬಿಟ್ಟು ನೀನು ತಗೋ ಅಂತೆ. ಹೆಂಗೆ ಹೇಳ್ತಾನೆ ನೋಡು ನನ್ನ ಮಗ. 90 ರುಪೀಸ್ ಕೊಡ್ತಾನಂತೆ, ಮಿಕ್ಕಿದಾಕಿ ನಾನು ತಗೋಬೇಕಂತೆ. ಹಾ, ಈ ಥರ.
ಅದೇ 10,910 ರೂಪಾಯಿ ಹಾಕ್ಬಿಟ್ಟು ತಗೋ.
10,910 ರೂಪಾಯಿ ಹಾಕಿ ನಾನು ತಗೋಬೇಕು. ಗಿಫ್ಟ್ ಇವಂದು ಅಲ್ವಾ? ಅದಕ್ಕೆ ಬೇಡ, ನೀನು 90 ರುಪೀಸಲ್ಲೇ ಕೊಡ್ಸು ಏನಾದ್ರು ಗಿಫ್ಟ್.
ನೀನು ಮಸಾಲೆ ದೋಸೆ ಕೊಡಿಸ್ತೀನಿ.
ಏನ್ ಕೊಡಿಸ್ತೀಯ?
ಮಸಾಲೆ ದೋಸೆ.
ಹಾ?
60 ರೂಪಾಯಿ ಉಡುಪಿ ಗಾರ್ಡನ್ ಕರ್ಕೊಂಡು ಮಸಾಲೆ ದೋಸೆ ಕೊಡಿಸ್ತೀನಿ.
ಉಡುಪಿ ಗಾರ್ಡನ್ ಕರ್ಕೊಂಡೋಗಿ ಮಸಾಲೆ ದೋಸೆ ಕೊಡಿಸ್ತೀಯಾ? ಆಯ್ತಪ್ಪ, ಅದನ್ನೇ ಕೊಡ್ಸು. ಒಟ್ನಲ್ಲಿ ನೀನು 90 ರುಪೀಸ್ ನಾನು ಖರ್ಚು ಮಾಡಿಸ್ಬೇಕಷ್ಟೇ.
ಒಟ್ನಲ್ಲಿ ಖಾಲಿ ಮಾಡಿಸ್ಬೇಕು ಅಂತೀಯ.
ಫೈನಲಿ ನನ್ನ ಕುಚ್ಚು ರೆಡಿ ಆಯ್ತು.
ಒಳ್ಳೆ ದೋಸೆ.
ಸೊ, ನೋಡ್ಬೋದು ಯಾವ ಥರ ಬಂದಿದೆ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಬ್ಯಾಕ್ ಕ್ಯಾಮ್ರಾದಲ್ಲಿ ಶೇರ್ ಮಾಡ್ತೀನಿ. ಇದನ್ನ ಕಟ್ ಮಾಡ್ಬಿಟ್ಟು ನೀಟಾಗಿ ಇನ್ನೂ ಕೂಡ ಒಂದೊಂದು ಕಡೆ ಇದಾಗಿದೆ. ಸೊ ಆ ಪ್ರೋಗ್ರಾಮ್ ನೋಡ್ಕೊಂಡು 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 ಹಾಗೆ ಕಂಪ್ಲೀಟ್ ಮಾಡಿಬಿಟ್ಟೆ. ಸ್ವಲ್ಪ ಮಾಡೋದು, ಸ್ವಲ್ಪ ಮಲ್ಕೊಳ್ಳೋದು, ಸ್ವಲ್ಪ ಮಾಡೋದು, ಸ್ವಲ್ಪ ಮಲ್ಕೊಳ್ಳೋದು ಹಂಗೆ. ಸೊ ರಿಯಲ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಮಧ್ಯೆ ಮಧ್ಯೆ ಒಂದೊಂದು ಈ ಥರ ಕುಂದನ್ ಕೂಡ ಅಂಟಿಸಿದ್ದೀನಿ, ಸೇಮ್ ಫೆದರ್ ಥರ ಫೀಲ್ ಬರಲಿ ಅಂತ ಹೇಳ್ಬಿಟ್ಟು. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನಾಳೆ mother's day, ವಿಶ್ವ ಅಮ್ಮಂದಿರ ದಿನ. ಸೊ ಎಲ್ಲರಿಗೂ ತಾಯಂದಿರ ದಿನದ ಶುಭಾಶಯಗಳು, ನನಗೂ ಕೂಡ. ಸೊ ನೋಡೋಣ ನನ್ನ ಮಗ ಏನು ಗಿಫ್ಟ್ ಕೊಡಿಸ್ತಾನೆ ಫೈನಲಿ ಅಂತ, ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಈಗ ಮಲ್ಕೊಂಡು ಆಮೇಲೆ ಸಿಗ್ತೀನಿ. ಮಾರ್ನಿಂಗ್ ಫ್ರೆಂಡ್ಸ್, ನನ್ನ ಪುಟ್ಟ ಯೂಟ್ಯೂಬ್ family ಯ ಎಲ್ಲ ಅಮ್ಮಂದಿರಿಗೂ ನನಗೂ ಕೂಡ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ಹ್ಯಾಪಿ mother's day ಎಲ್ಲರಿಗೂ. ಸೊ ಇವತ್ತು ಬಂದ್ಬಿಟ್ಟು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತಿಂಡಿಗೆ ಏನು ಮಾಡಿಲ್ಲ ಇನ್ನು. ತಿಂಡಿಗೆ ವೆಜಿಟೇಬಲ್ ಬಾತ್ ಮಾಡಬೇಕು, ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಸೊ ಹಸ್ಬೆಂಡು ಅವರು ಕೆಲ್ಸಕ್ಕೆ ಹೋಗ್ಬೇಕಿತ್ತು ಅಂಥೇಳಿ ಇವತ್ತು ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ಅಂಥೇಳಿ ಸ್ವಲ್ಪ ಲೇಟಾಗಿ ಮಾಡೋಣ, ಅವರು ಬರೋದು ಮಧ್ಯಾಹ್ನ ಆದ್ಮೇಲೆ ಆಗುತ್ತೆ, ಆವಾಗಲೇ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಏಕೆಂದರೆ ನಿನ್ನೆ ಈವ್ನಿಂಗ್ ಟೊಮೊಟೊ ಬಾತ್ ಮಾಡಿದ್ದೆ, ಅದೇ ಇದೆ, ನನಗೂ ನನ್ನ ಮಗಂಗೆ ಆಗುತ್ತೆ. ಸೊ ನಾವಿಬ್ಬರು ಟೊಮೊಟೊ ಬಾತ್ ತಿಂದಿದ್ದೀವಿ ತಿಂಡಿಗೆ. ಇನ್ನು ನಾನು ತಿಂದಿಲ್ಲ, ಅವ್ನು ತಿಂದಿದ್ದಾನೆ. ಮಧ್ಯಾಹ್ನ ಮಾಡಿದ್ರೆ ಅವ್ರು ಬರೋವಾಗಲೂ ಕೂಡ ಬ್ಯುಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋಂಥ. ಅದಾದಮೇಲೆ ಫೈನಲಿ ನನ್ನ ಕುಚ್ಚು ಕಂಪ್ಲೀಟ್ ಆಯಿತು. ಬ್ಯಾಕ್ ಕ್ಯಾಮ್ರಾದಲ್ಲಿ ಶೇರ್ ಮಾಡಿರ್ತೀನಿ, ಹೇಳಿ ಯಾವ ರೀತಿ ಬಂದಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ. ಬಟ್ ತುಂಬ ಕೆಲಸ ತಗೊಳುತ್ತೆ, ಒಂದೊಂದು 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 ಅಂದರೆ ತುಂಬಾ ಕಷ್ಟ. ತುಂಬ ಹತ್ರವಾದ ಪರ್ಸನ್ನು, ಅವ್ರ ಥರ ಹತ್ರವಾದ ಪರ್ಸನ್ ಇನ್ಯಾರು ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಎಲ್ಲ ಫೀಲಿಂಗ್ಸು ನಾವು ಒಬ್ಬರ ಹತ್ರ ಶೇರ್ ಮಾಡ್ಕೊಳ್ತೀವಿ ಅಂತಂದರೆ ಅದು ತಾಯಿ ಮಾತ್ರನೇ. ಸೊ ಹಾಗಾಗಿ ಎಲ್ಲ ಥರ ಫೀಲಿಂಗ್ಸ್ ಅಂದರೆ ಕೋಪ ಇರ್ಬೋದು, ಪ್ರೀತಿ ಇರ್ಬೋದು, ನಂಬಿಕೆ ಇರ್ಬೋದು, ಜಗಳ ಇರ್ಬೋದು, ಒಂಥರ ಫ್ರೆಂಡ್ಶಿಪ್ ಥರ ಒಡನಾಟ ಇರ್ಬೋದು, ಪ್ರತಿಯೊಂದು ನಾವು ತಾಯಿ ಹತ್ರನೇ ಶೇರ್ ಮಾಡ್ಕೊಳಕ್ಕಾಗೋದು. ಸೊ ಆ ಒಂದು ನಂಬಿಕೆ ಅನ್ನೋದು ಅವ್ರ ಹತ್ರ ಮಾತ್ರ ಬರುತ್ತೆ. ಅದಕ್ಕೋಸ್ಕರನೇ ಒಂಥರ ಸ್ಪೆಷಲ್ ಪ್ರತಿದಿನನೂ ಅಮ್ಮಂದಿರೋ ದಿನನೇ. ಅವರಿಲ್ಲ ಅಂತಂದರೆ ತುಂಬ ಕಷ್ಟ ಅದು ಹೇಳ್ಕೊಳ್ಳೋದಕ್ಕೆ. ಇರುವಾಗ ನಾವೇ ಅಂತಲ್ಲ, ಎಲ್ಲರೂ ಕೂಡ ಅಷ್ಟೇ, ಎಲ್ಲ ಫೀಲಿಂಗ್ಸ್ ಅವ್ರ ಜೊತೆ ಶೇರ್ ಮಾಡಿರ್ತೀವಿ. ಬಟ್ ಇಲ್ಲದೆ ಇರಬೇಕಾದ್ರೆ ಆ ಒಂದು ಮೆಮೊರಿ ನಮ್ಮ ಜೊತೆ ಇರುತ್ತೆ, ಅವ್ರು ನಮ್ಮ ಜೊತೆ ಇರ್ತಾರೆ ಅಂತೇಳಿ ಒಂದು ನಂಬಿಕೆ ಇದೆ. ಸೊ ಹಾಗಂತ ಹೇಳ್ತಾ ನಾನು ಪೂಜೆ ಮಾಡಿಲ್ಲ, ಇನ್ನು ಪೂಜೆ ಮಾಡಿಬಿಡ್ತೀನಿ ಇವಾಗ. ಪೂಜೆ ಮಾಡಿಬಿಟ್ಟು ಆಮೇಲೆ ನಾನು ಫಸ್ಟು ತಿಂಡಿ ತಿಂದ್ಬಿಟ್ಟು ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಪಲಾವ್ನ ಇದು ಮಾಡ್ತೀನಿ. ಸೊ ಕುಚ್ಚು ಕಟ್ಟಿರೋದನ್ನು ಹಾಕಿರ್ತೀನಿ, ಶೇರ್ ಮಾಡಿರ್ತೀನಿ, ಹೇಳಿ ಯಾವ ರೀತಿ ಬಂದಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಆದರೆ ಪಲಾವ್ recipe ನ ಶೇರ್ ಮಾಡ್ತೀನಿ ಆಯಿತಾ. ಟೊಮೊಟೊ ಅಲ್ಲ, ವೆಜಿಟೇಬಲ್ ಬಾತ್ ಪಲಾವ್ ಅದನ್ನು ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ.
ವೆಜಿಟೇಬಲ್ ಬಾತ್ ಮಾಡೋದಕ್ಕೆ ಮೊದಲಿಗೆ ಮಸಾಲೆನ ರುಬ್ಕೊಳ್ತಾ ಇದ್ದೀನಿ. ಒಂದು 10 ಹಸಿಮೆಣ್ಸಿನ್ಕಾಯಿ, ಒಂದು 2 ಇಂಚಷ್ಟು ಶುಂಠಿ, 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಇದಿಷ್ಟನ್ನ ತೊಳೆದ್ಬಿಟ್ಟು ತರಿ ತರಿಯಾಗಿ ರುಬ್ಬಿಟ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗ ಯೂಸ್ ಮಾಡ್ತಾ ಇಲ್ಲ ನಾನು. ಅದಾದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ತರಕಾರಿ ಮತ್ತು ಒಂದು ಅರ್ಧ ಗಂಟೆ ಮುಂಚೆ ಅಕ್ಕಿನ ನೆನೆಸಿಟ್ಕೊಳ್ತೀನಿ ತೊಳೆದು. ಕುಕ್ಕರಿಗೆ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಪಲಾವ್ ಸಾಮಾನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ 2 ಗೆಡ್ಡೆಯಷ್ಟು ಈರುಳ್ಳಿ, 2 ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದದಕ್ಕೆ ಹೆಚ್ಚಿಟ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು 2 ಮಿನಿಟ್ಸ್ ಫ್ರೈ ಮಾಡಿದ್ರೆ ಆಯಿತು. 5 ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಟೊಮೊಟೊ ಪ್ಯೂರಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೂಡ ಸಣ್ಣದಾಗಿ ಹೆಚ್ಚು ಹಾಕ್ಕೊಳ್ಬೋದು, ಬಟ್ ನನಗೆ ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಈ ಥರ ಮಿಕ್ಸಿನಲ್ಲಿ ಪ್ಯೂರಿ ಮಾಡ್ಕೊಂಡು ಹಾಕ್ಕೊಳ್ಳೋದು. ಇದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಸೊ ಆ ಟೈಮಲ್ಲಿ ನಾನು ತರಕಾರಿನ ಕೂಡ ಹಾಕ್ಕೊಂಡು ಅದು ಒಂದು 2 ಮಿನಿಟ್ಸ್ ನಾನು ಇದರಲ್ಲೇ ಮಸಾಲೆನಲ್ಲೇ ಹುರ್ಕೊಳ್ಳೋ ಅಂಥದ್ದು. ಸೊ ಇದಿಷ್ಟು ಹುರ್ಕೊಂಡು ಆದಮೇಲೆ ನಾನು ಚಕ್ಕೆ ಲವಂಗ ಯೂಸ್ ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಇಲ್ಲಿ ಒಂಚೂರು ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಅದಾದಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಬೇಕು, ಯಾಕೆಂದರೆ ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನಾನು ಅಚ್ಚ ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ತೀನಿ ಅಷ್ಟೇ. ಇದಿಷ್ಟನ್ನು ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲೇ ಹುರ್ಕೊಳ್ಬೇಕಾಗತ್ತೆ. ಎಲ್ಲ ಹಾಕ್ಕೊಂಡು ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀರನ್ನು ಹಾಕ್ಕೊಳ್ತೀನಿ. ಸೊ ನೀರು ಬಂದುಬಿಟ್ಟು 1:2 ರೇಷಿಯೋ. ಸೊ ನಾನಿಲ್ಲಿ ಮಾಡ್ತಾ ಇರೋವಂಥದ್ದು ಅರ್ಧ kg, ಹಾಗಾಗಿ 2 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೆ, 4 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೊಮೊಟೊ ಬಾತು ಬಿರಿಯಾನಿ ಆ ಥರ ಎಲ್ಲ ಮಾಡಿದಾಗ ಅದು ಚಿಕನಲ್ಲೇ ನೀರು ಬಿಟ್ಕೊಳ್ಳೋದ್ರಿಂದ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ತೀನಿ. ಬಟ್ ಪಲಾವ್ ಮಾಡುವಾಗ ತರಕಾರಿ ಹಾಕೋದ್ರಿಂದ ಸೊ ತರಕಾರಿ ಬೇಯೋದಕ್ಕೂ ನೀರು ಬೇಕಾಗುತ್ತೆ, ಅದಕ್ಕೋಸ್ಕರ ಅಂಥೇಳಿ ನಾನು ಕರೆಕ್ಟ್ ಅಳತೆಯಲ್ಲಿ ಹಾಕ್ಕೊಳ್ಳೋ ಅಂಥದ್ದು. ಎಲ್ಲ ಆದಮೇಲೆ ಚೆನ್ನಾಗಿ ಮಳೆ ಬರುತ್ತಲ್ಲ, ಆವಾಗ ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ನಿಂಬೆಹಣ್ಣಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಕುಕ್ಕರನ್ನು ಮುಚ್ಚಿ 2 ಕೂಗ್ ಕೂಗಿಸ್ಕೊಳ್ತೀನಿ. ಸೊ ಇದಿಷ್ಟು ಮಾಡಿದ್ರೆ ನನ್ನ ಪಲಾವ್ ರೆಡಿಯಾಗತ್ತೆ. ಕುಕ್ಕರ್ ಕೂಗೋ ಅಷ್ಟರಲ್ಲಿ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊಂಡಿದ್ದೆ, ನೋಡ್ಬೋದು.
ಪಲಾವ್ ಮೊಸರು ಬಜ್ಜಿ ಎಲ್ಲ ರೆಡಿ ಆಯಿತು. ಇವಾಗ ಹಾಕೊಂಡು ತಿನ್ಬೇಕಷ್ಟೇ. ಟೈಮ್ ಆಗಲೇ 2 ಗಂಟೆ ಆಗೋಗಿದೆ ಊಟದ ಟೈಮು. ಏನಕ್ಕೆ ಲೇಟಾಗಿ ಮಾಡಿದ್ದು ಅಂದರೆ, ಅವರು ಬಂದರೆ ಇವಾಗ ಒಂದು 4 o'clock 5 o'clock ಹಂಗೆ ಬರ್ತಾರೆ. ಅಷ್ಟೊಂದು ಸ್ವಲ್ಪ ಬಿಸಿ ಇರುತ್ತೆ, ಕುಕ್ಕರಲ್ಲಿ ಮಾಡಿರೋದ್ರಿಂದ ಬಿಸಿ ಇರುತ್ತೆ ಅಂತೇಳಿ. ಇನ್ನೊಂದು ಮಿಸ್ಟೇಕ್ ಏನು ಮಾಡಿದ್ದೀನಪ್ಪ ಅಂತ ಹೇಳಿದ್ರೆ, ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ನೆನ್ನೆ ದೇವರಿಗೆ ಕಲ್ಸಕ್ರೆನ ನೈವೇದ್ಯಕ್ಕೆ ಇಟ್ಟಿದ್ದೆ. ಅದನ್ನು ತೊಗೊಂಬಂದ್ಬಿಟ್ಟು ಈರುಳ್ಳಿಗಳು ಹೆಚ್ಚಿಟ್ಟಿದ್ರಲ್ಲ ನಮ್ಮ ಮನೆಯವರು, ಅದ್ರ ಪಕ್ಕ ಇಟ್ಟಿದ್ದೀನಿ, ಅಂದರೆ ತಿನ್ನೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಕೊಂಡೆ. ಮಿಕ್ಸಿ ರುಬ್ತಾ ರುಬ್ತಾ ಹಾಗೆ ಬಾಯಿಗೆ ಒಂದು ಪೀಸ್, ಅಂದರೆ 2 ಪೀಸ್ ಇಟ್ಟಿದ್ದೆ ಕಲ್ಸಕ್ಕರೆ, ಒಂದು ಪೀಸ್ನ ಬಾಯಿಗೆ ಹಾಕ್ಕೊಂಡಿದ್ದೆ, ಇನ್ನೊಂದು ಪೀಸ್ ಅಲ್ಲೇ ಇಟ್ಟಿದ್ದೆ. ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ನಾನು ಪಲಾವ್ ಒಗ್ಗರಣೆ ಹಾಕುವಾಗ ಈರುಳ್ಳಿ ಕಟ್ ಮಾಡಿರೋ ಜೊತೆಗೆ ಕಲ್ಸಕ್ಕರೆನೂ ಸೇರಿಸಿ ಹಾಕ್ಬಿಟ್ಟಿದ್ದೀನಿ. ಕಲ್ಸಕ್ಕರೆ ಹಾಕಿ ಪಲಾವ್ ಮಾಡಿರೋದು recipe ನ ಎಲ್ಲರೂ ನೋಡಿದ್ದೀರಾ ನೀವು. ಸೊ ಅದ್ರದ್ದು ಏನು ವ್ಯತ್ಯಾಸ ಆಗಲ್ಲ, ಯಾಕೆಂದರೆ ತುಂಬ ಜಾಸ್ತಿ ಸಕ್ಕರೆ ಆ ಥರ ಎಲ್ಲ ಹಾಕ್ಬಿಟ್ರೆ ವ್ಯತ್ಯಾಸ ಗೊತ್ತಾಗತ್ತೆ. ಈಗ ನಾವು ಟೊಮೊಟೊ ಎಲ್ಲ ಹಾಕಿರ್ತೀವಿ, ಅದ್ರದ್ದು ಸ್ವಲ್ಪ ಸ್ವೀಟ್ನೆಸ್ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಇನ್ನೂ ಅಷ್ಟು ವ್ಯತ್ಯಾಸ ಗೊತ್ತಾಗ್ತಲ್ಲ. ಅದು ನಾನು ಹೇಳಿದ್ರೆ ಬಾಯಿ ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ ಅಷ್ಟೇ, ಅವ್ರಿಗೆ ಹೇಳಲ್ಲ. ಆಮೇಲೆ ಹೇಳ್ತೀನಿ ಲಾಸ್ಟಿಗೆ ಅವರೆಲ್ಲ ತಿಂದಾದ್ಮೇಲೆ ಏನಾದ್ರು ವ್ಯತ್ಯಾಸ ಗೊತ್ತಾಯ್ತಾ ನಿಮಗೆ ಅಂತ. ಏನಿಲ್ಲ, ನಾನು ಟೇಸ್ಟ್ ಮಾಡಿ ನೋಡಿದೆ, ಏನು ವ್ಯತ್ಯಾಸ ಇಲ್ಲ. ಜಸ್ಟ್ ಏನಪ್ಪ ಅಂತ ಹೇಳಿದ್ರೆ, ನಾನು ಇಟ್ಕೊಂಡಿದ್ದಲ್ಲಿ ಒಂದು ಪೀಸ್ ತಿಂದಿದ್ದೀನಿ, ಇನ್ನೊಂದು ಪೀಸ್ ಚಿಕ್ಕದು ಈರುಳ್ಳಿ ಮಧ್ಯದಲ್ಲಿ ಸೇರ್ಕೊಂಡಿದೆ. ಅದು ವಿಡಿಯೋ ಮಾಡ್ತಾ ಇದ್ನಲ್ವ, ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ನಾನು ಮಾಡ್ತಾ ಇದ್ದಂಥದ್ದು. ಅದನ್ನೆಲ್ಲ ಒಂದು ಪ್ಲೇಟಿಗೆ ಹಾಗೆ ಹಾಕ್ಕೊಂಡು ಹಾಕ್ಬಿಟ್ಟಿದ್ದೀನಿ. <laughs> mother's day ಸ್ಪೆಷಲ್ ಇವತ್ತು ಕಲ್ಸಕ್ಕರೆ ಹಾಕಿ ಪಲಾವ್ ಮಾಡಿದ್ದೀನಿ ನಾನು. ಎಲ್ಲರೂ ನೋಡಿದ್ದೀರಾ ಈ ಥರ ಕಲ್ಸಕ್ಕರೆ ಹಾಕಿ ಪಲಾವ್ ಮಾಡೋದನ್ನ ನಾನು ಮಾಡಿದ್ದೀನಿ. ಸೊ ಅವರು ಬಂದಮೇಲೆ ಈಗ ನಾನು ನನ್ನ ಮಗ ಹಾಕ್ಕೊಂಡು ತಿಂದ್ಬಿಡ್ತೀವಿ, ಅವ್ರು ಬರೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ. ಅವ್ರು ಬಂದಮೇಲೆ ಅವ್ರಿಗೆ ಮೊಸರು ಬಜ್ಜಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. mother's day ಅಂತೇಳಿ ಸ್ಪೆಷಲ್ ಆ ಥರ ಎಲ್ಲ ಏನೂ ಇಲ್ಲ. ನಾನೊಂದು ಅದೇ ನನ್ನ ಫ್ರೆಂಡ್ ಸ್ಯಾರಿ ಕೊಟ್ಟಿದ್ದಾಳೆ ಅಂದರೆ ಅದರಲ್ಲಿ ಹೋಗಿ ಥ್ರೆಡ್ ತೊಗೊಂಬರ್ಬೇಕು ನಾನು. ಸೊ ಮೇಘನದೇನು ಅರ್ಜೆಂಟ್ ಇಲ್ಲ, ದಿನ ನಾನು ಜಿಗ್ಜಾಗ್ ಫಾಲ್ ಕೊಡಬೇಕು ಸ್ಯಾರಿ. ಸೊ ಅದಕ್ಕೋಸ್ಕರ ಅವಳಿದೇನು ನಾನು ಇಲ್ಲಿ ಥ್ರೆಡ್ ತರಕ್ಕೆ ಹೋಗಲ್ಲ. ಇದೆ ಅಂದರೆ ನಾನು ಈಗ 15 ಚೀಟಿಗೆ ಅಂತೇಳಿ ಅಲ್ಲಿ ಹೋಗ್ತೀನಲ್ವ, ಸೊ ಹಾಗೆ ಅಲ್ಲೂ ಸ್ಯಾರಿ ಕೊಟ್ಬಿಟ್ಟು ಬಂದರೆ ಆಗುತ್ತೆ ಅಂತ. ಬೇರೆಯವ್ರ ಸ್ಯಾರಿ ಅಲ್ವಾ, ಆದಷ್ಟು ಬೇಗ ಕೊಟ್ರೇ ಒಳ್ಳೇದು ಅಂತ ಹೇಳ್ಬಿಟ್ಟು ಅವಳದೊಂದು ಇಲ್ಲೇ ಹೋಗಿ ಥ್ರೆಡ್ ತೊಗೊಂಡು ಬಂದ್ಬಿಟ್ಟು ಸಿಂಪಲಾಗಿ ಹಾಕಕ್ಕೆ ಹೇಳಿದಾಳೆ. ಸಿಂಪಲಾಗಿ ಬೇಗ ಹಾಕ್ಬಿಡ್ತೀನಿ ಇದ್ರಷ್ಟರಲ್ಲಿ.
ಆಮೇಲೆ ಅವಳಿಗೆ ತೊಗೊಂಡೋಗಿ ಕೊಡೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈಗ ಬಂದಮೇಲೆ ಹೋಗಬೇಕು. ಒಂದು ಬ್ಲೌಸ್ ಕೂಡ ನಾನು ವರ್ಕ್ ಕೊಡೋಣ ಅಂದ್ಕೊಂಡಿದ್ದೀನಿ ಸಿಂಪಲಾಗಿ. ಅದೇ ಶ್ರೀನಿಧಿ ಸಿಲ್ಕಲ್ಲಿ ತೊಗೊಂಡಿರುವಂಥದ್ದು. ಕೊಡೋದು ಅಂತ ಪ್ರಶ್ನೆ ಅಲ್ಲ, ಅದು ಹೊಲಿಸೋದೇ ಒಂಥರ ಇದು. ಎಲ್ಲಿ ಹೊಲ್ಸೋದಪ್ಪ ನನಗೇನಂದರೆ ಮಾಮೂಲಿ ಬ್ಲೌಸ್ಗಳು ನಾನು ಹೊಲ್ಕೊಂಡ್ಬಿಡ್ತೀನಿ, ಈ ಥರ ವರ್ಕ್ ಮಾಡಿರೋ ಬ್ಲೌಸ್ ಎಲ್ಲೋ ರೇರು ನಾನು ಹೊಲಿಯೋದು. ಸೊ ಅದಕ್ಕೋಸ್ಕರ ನೋಡೋಣ ಹೆಂಗಾಗುತ್ತೆ, ಹಂಗೆ ಸಿಂಪಲಾಗಿ ಒಂದು ವರ್ಕ್ ಕೊಡೋಣ. ನನ್ನ ಮಗ ಆಗಲೇ ಅಳ್ಳಾಡ್ಸ್ತಾನೆ, ಹೋಗಿ ನೋಡ್ತೀನಿ ರೀ.
ಪಲಾವ್ಗೆ ಕಲ್ಸಕ್ಕರೆ ಬಿದ್ದಿದೆ ಅಂತ ಯಾರಿಗೂ ಹೇಳಲಿಲ್ಲ ನಾನು. ಹೇಳಿದ್ರೆ ಏನು ಗೊತ್ತಾ, ಚೆನ್ನಾಗಿದ್ರೂ ಕೂಡ ಏನಾದ್ರು ಒಂದು ಕೊಂಕು ಹೇಳ್ಬಿಟ್ಟು ಹಂಗಿದೆ ಹಿಂಗಿದೆ ಅಂತೇಳಿ ತಿನ್ನೋದಿಲ್ಲ. ಏನೋ ಆ ಥರ ವ್ಯತ್ಯಾಸನೇ ಇರಲಿಲ್ಲ, ಒಂದು ಸ್ವಲ್ಪನೂ ವ್ಯತ್ಯಾಸ ಗೊತ್ತಾಗ್ತಾ ಇರಲಿಲ್ಲ ನಮಗೆ. ಆದರೂ ಕೂಡ ವ್ಯತ್ಯಾಸ ಇಲ್ಲ ಅಂದ್ರೂ ಈ ರೀತಿ ಏನಾದ್ರು ಒಂದು ಹೆಚ್ಚು ಕಮ್ಮಿ ಆಗಿದೆ ಅಂತ ಗೊತ್ತಾಗ್ಬಿಡ್ತು ಅಂದರೆ ಅವ್ರು ತಿನ್ನೋದಿಲ್ಲ ಅಂದ್ಬಿಟ್ಟು ನಾನು ಹೇಳಲೇ ಇಲ್ಲ. ವಿಡಿಯೋ ಡೀಪಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಕಲ್ಸಕ್ಕರೆ ಬಿದ್ದಿರೋದು. ನಾನು ಕೂಡ ನೋಡಿರಲಿಲ್ಲ ವಿಡಿಯೋ, ಅದಾದಮೇಲೆ ಕೂತ್ಕೊಂಡು ನಾನು ವಿಡಿಯೋ ನೋಡಿದ್ಮೇಲೆ ಗೊತ್ತಾಗಿದ್ದು ಕಲ್ಸಕ್ಕರೆ. ಅದು ಕಲ್ಸಕ್ಕರೆ ಕೂಡ ವೈಟು, ಈರುಳ್ಳಿ ಕೂಡ ವೈಟ್ ಇದ್ದಿದ್ದರಿಂದ ನಂಗೆ ಗೊತ್ತಾಗಲಿಲ್ಲ. ಆಮೇಲೆ ಹಸ್ಬೆಂಡ್ ಕೂಡ ಬಂದರು, ಅವ್ರಿಗೆ ಹಾಕ್ಕೊಟ್ಬಿಟ್ಟು ಕೇಳಿದೆ ಹೆಂಗಿದೆ ಅಂತ ಹೇಳಿದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ನಿಜ ಹೇಳಿ ಹೇಗಿದೆ ಅಂತ ಹೇಳಿದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಸರಿ ಎಲ್ಲ ತಿಂದ್ಬಿಡಲಿ ಆಮೇಲೆ ಹೇಳೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ಕುಚ್ ಥ್ರೆಡ್ ತರೋದಕ್ಕೆ ಹೋಗಿದ್ನಲ್ಲ, ಈ ಒಂದು ಡಿಸೈನ್ನ ನನ್ನ ಸ್ಯಾರಿ ಬ್ಲೌಸಿಗೆ ವರ್ಕ್ ಕೊಟ್ಬಿಟ್ಟು ಬಂದಿದ್ದೀನಿ. ಹೇಗಿದೆ ಡಿಸೈನ್ ಅಂತೇಳಿ ಕಮೆಂಟ್ ಮಾಡಿ. 500 ರುಪೀಸ್ ಹೇಳಿದ್ರು. ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತಾಯಿತ್ತು ಅಂತ ಹೇಳಿ ಕೊಟ್ಟಿರೋ ಅಂಥದ್ದು. ಕೊಟ್ಬಿಟ್ಟು 16th ಏನೋ ಕೊಡ್ತೀವಿ ಅಂತ ಹೇಳಿದ್ರು. ಸೊ ವರ್ಕ್ ಕೊಟ್ಬಿಟ್ಟು ಹಾಗೆ ಬರ್ತಾ ದಾರಿನಲ್ಲಿ ಸ್ಯಾರಿ ಕೂಡ ಇಷ್ಟ ಆಯಿತು ಅಂತ ತೊಗೊಂಡು ಬಂದಿದ್ದೀನಿ.
ಕುಚ್ ಥ್ರೆಡ್ ತೊಗೊಂಬರೋಣ ಅಂತೇಳಿ ಹೋಗಿದ್ದೆ. ಹಾಗೆ ಹೋಗಿದ್ನಲ್ಲ ಅಂಥೇಳಿ ಬ್ಲೌಸ್ನ ವರ್ಕಿಗೆ ಕೊಟ್ಬಿಟ್ಟು ಬಂದಿದ್ದೀನಿ. ಅದ್ರದ್ದೊಂದು ವಿಡಿಯೋ, ಒಂದು ಸಣ್ಣದು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ಬೋದು. ಅಂದರೆ ಪೂರ್ತಿ ಅವ್ರೇನು ಫೋಟೋ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಅಲೋ ಮಾಡಲ್ಲ. ಒಳ್ಳೊಳ್ಳೆ ಡಿಸೈನ್ ಇದೆ. ಸೊ ಸಿಂಪಲ್ ಆಗಿ ಹಾಕ್ಬಿಟ್ಟು ಬಂದಿದ್ದೀನಿ. 500 ರುಪೀಸ್ದು ವರ್ಕು. ನಾನು ಯಾವುದು ಮಾಡಿ ಹಾಕಿದ್ದೀನಿ ಅದನ್ನು ಹಾಗೆ ತೆಕ್ಕೊಂಡು ಬಂದೆ ಸ್ಕ್ರೀನ್ಶಾಟು. ಹಾಗೆ ಬರ್ತಾ ದಾರಿನಲ್ಲಿ ಅಲ್ಲಿ ಸುಮ್ಮನೆ ಹೊರಗಡೆ ಹಾಗೆ ಡಿಸ್ಪ್ಲೇ ಹಾಕಿದ್ರು ಈ ಒಂದು ಸ್ಯಾರಿ. ಅದೇನೋ ಒಂಥರ ತುಂಬ ಇಷ್ಟ ಆಯಿತು ನನಗೆ. ಒಂಥರ ಏನಂತಾರೆ ಸಿಲ್ವರ್ ಕಲರ್ ಥರ ಇದು, ವೈಟು ಅಲ್ಲ ಗ್ರೇನು ಅಲ್ಲ, ಒಂಥರ ಸಿಲ್ವರ್ ಕಲರ್ ಥರ ಇತ್ತು, ಚೆನ್ನಾಗಿತ್ತು ಅಂತೇಳಿ ತೊಗೊಂಡೆ. ಸಿಂಪಲ್ ಸ್ಯಾರಿ, ಬ್ಲೌಸ್ ಬಂದ್ಬಿಟ್ಟು ಈ ಥರ ವರ್ಕ್ ಬಂದಿದೆ. ಇದು ಅವ್ರು ಹೇಳಿದ್ದು ಬಂದ್ಬಿಟ್ಟು 600 ಮತ್ತು 500 ಕೊಡಿ ಅಂತ ಹೇಳಿದ್ರು. ನಾನು 400 ಕೇಳಿದೆ, ಅವ್ರು ಕೊಡಲಿಲ್ಲ. ಲಾಸ್ಟ್ ಅಷ್ಟೇ ಪ್ರೈಸು 500 ಅಂತ ಹೇಳಿದ್ರು ಅಂದ್ಬಿಟ್ಟು 500ಗೆ ತೊಗೊಂಡೆ. ಶಿಶಿ ಮ್ಯೂಟ್ ಮಾಡು, ಮ್ಯೂಟ್ ಮಾಡ, ಮ್ಯೂಟ್ ಮಾಡೋ ನಿಮಿಷ. ನೆನೆಯಿಂದ ನನ್ನ ಮಗ ಜಂಬ ಕೊಚ್ಕೊಳ್ತಾ ಇದ್ನಲ್ಲ, ನನ್ನ ಮಗ ನಾನು ನಮ್ಮ ಅಮ್ಮಂಗೆ 10,000 ರೂಪಾಯಿ ಸೀರೆ ಕೊಡಿಸ್ತೀನಿ ಅಂತ. ಅದಕ್ಕೆ 10,000 ರೂಪಾಯಿ ಬೇಡ, ಇದಕ್ಕೆ 100 ರೂಪಾಯಿ ಕೊಡು ಸಾಕು ಅಂತ ಹೇಳಿದೆ. ಅವನು ಸೇವ್ ಮಾಡಿ ಇಟ್ಕೊಂಡಿರೋ ಅಂತ 90 ರುಪೀಸ್ ನನಗೆ ಕೊಟ್ಟಿದ್ದಾನೆ. Thank you. 90 rupees ಕೊಟ್ಬಿಟ್ಟು ನನ್ನ ಹತ್ರ ಇರೋ ಸೇವಿಂಗ್ಸ್ ಎಲ್ಲ ಖಾಲಿ ಅಂದ್ಕೊಂಡು ಸಪ್ಪೆ ಮುಖ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ. ತಗೋ, ಬೇಡ ನನಗೆ, ಬೇಡ ತಗೋ, ಸುಮ್ಮನೆ ತಮಾಷೆ ಕೇಳಿದಷ್ಟೇ ನಾನು. ಹಿಡ್ಕೊ ಹಿಡ್ಕೊ, ಪರವಾಗಿಲ್ಲ. ಓ, ನೀನು 90 ರುಪೀಸ್ ಕೊಡ್ತೀಯಾ ಅಂತ ನಾನೇನು ಸೀರೆ ತಗೊಂಡ್ಬಂದಿದ್ದೆ. ತಗೋ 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 ತಗೋ.
ಏ ತಗೊಳ, ನಾನು ಸುಮ್ಮನೆ ತಮಾಷೆ ಮಾಡಿದಷ್ಟೇ, ತಗೋ ಆಯಿತಾ.
ನಾನು ಎತ್ಕೊಂಡು ನಾನು ತಗೊಳಲ್ಲ.
ಇವಾಗ ಸೀರೆ ತೊಗೊಂಬಂದಿದ್ದೀನಿ, ಸೀರೆ ಅದು ತಂದಿದ್ದೀನಿ. ಅದಾದಮೇಲೆ ನೆನಪಿರುತ್ತೆ ಒಂದು mother's dayಗೆ ಅಂತ ಹೇಳ್ಬಿಟ್ಟು. ಅದೇನಂದರೆ ನನಗೆ ಈ ಥರ ಏನಾದ್ರು ಒಂದು ಡಿಸ್ಪ್ಲೇ ನೋಡಿದಾಗ ಸ್ವಲ್ಪ ಕಮ್ಮಿ ರೇಟೇ ಅನಿಸ್ತಲ್ವಾ, ಸೊ ಹಾಗಾಗಿ ಒಂಥರ ವೈಟು ಅಲ್ಲ, ಒಂಥರ ಗ್ರೇನೂ ಅಲ್ಲ, ಮಧ್ಯದಲ್ಲಿ ಸಿಲ್ವರ್ ಕಲರ್ ಆ ಥರ ಇದೆ. ಸೊ ಹಾಗಾಗಿ ಇಷ್ಟ ಆಯಿತು ಅಂದ್ಬಿಟ್ಟು ಸುಮ್ಮನೆ ತೊಗೊಂಡೆ ಅದನ್ನು. ಜೊತೆಗೆ ವರ್ಕ್ ಕೂಡ ಹಾಕ್ಕೊಟ್ಟು ಬಂದಿದ್ದೀನಿ. ಅವನು 16th ಏನೋ ಕೊಡ್ತೀನಿ ಅಂತ ಹೇಳಿದ್ದಾರೆ, ಹೋಗಿ ತೊಗೊಂಬರ್ಬೇಕು. 16 ಸಿಂಪಲಾಗಿ ಕೊಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಸತ್ಯ ಹೇಳಿಲ್ಲ ನಾನು ಇವ್ರಿಗೆ, ಅದನ್ನು ಹೇಳ್ತೀನಿ. ನನ್ನ ಹಸ್ಬೆಂಡ್ ಬಂದ್ಬಿಡ್ಲಿ, ಅವ್ರಿಗೆ ಹೇಳ್ತೀನಿ ಆಯಿತಾ. ಸತ್ಯ, ಒಂದು ಸತ್ಯನ ಮುಚ್ಚಿಟ್ಟಿದ್ದೀನಿ ಅವ್ರ ಹತ್ರ, ಅದನ್ನು ಹೇಳ್ತೀನಿ ನಿಜ ಏನಂತ. ಬಂದಮೇಲೆ ಅವರ ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತೇಳಿ ಗೊತ್ತಾಗುತ್ತೆ. ಇಂದ ಬರ್ತಾ ಮಾವಿನಕಾಯಿ ಕೂಡ ತೊಗೊಂಬಂದಿದ್ದಾರೆ. ಅದೇನೋ ಅದು ಇನ್ನೂ ಹಣ್ಣಾಗಿಲ್ಲ, ಒಂಥರ ಒಂದೇ ಒಂದು ಕಟ್ ಮಾಡಿದ್ರು, ಹುಳಿ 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 ಫುಲ್ಲು. ಇನ್ನೂ ಕೂಡ ಹಣ್ಣಾಗಬೇಕು ಚೆನ್ನಾಗಿ. ಊರಿಂದ ತೊಗೊಂಬಂದಿದ್ದಂಥ ಮಾವಿನ ಹಣ್ಣು ನೆನ್ನೆ ಒಂದು ಕಟ್ ಮಾಡಿದ್ರು, ಫುಲ್ಲು ಹುಳಿ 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 ಹುಳಿ. ನನಗೆ ಮೊದಲೇ ಹುಳಿ ಹಣ್ಣಂದರೆ ಇಷ್ಟ ಆಗಲ್ಲ, ಅದಕ್ಕೆ ಪೂರ್ತಿ ಹಣ್ಣಾಗಲಿ ಅಂತೇಳಿ ಅಲ್ಲಿ ಹಾಗೆ ಇಟ್ಟಿರೋವಂಥದ್ದು. ಇವತ್ತು RCB match ಬೇರೆ ಇದೆ, ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ವೆಜಿಟೇಬಲ್ ಬಾತ್ ಮಾಡಿದ್ದು ಖಾಲಿ ಆಯಿತು, ಇವಾಗ ಮತ್ತೆ ಮಾಡಬೇಕು. ನಾನು ಸಿಂಪಲಾಗಿ ಸಾಂಬಾರು ಮಾಡ್ಬಿಡ್ತೀನಿ, ಟೊಮೊಟೊ ಸಾಂಬಾರು ಏನಾದ್ರು ಮಾಡಿ ರೈಸ್ ಮಾಡ್ತೀನಿ. ಮೊಟ್ಟೆ ತೊಗೊಂಬಂದು ಮೊಟ್ಟೆ ಹಾಕ್ಕೊಂಡ್ರಾಗುತ್ತೆ ಅಂದ್ಬಿಟ್ಟು ಆಯಿತಾ. ಇವಾಗ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಈ ಕಾಫಿ ಮಾಡ್ಕೊಂಡು ಕುಡಿದು ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವರಿಬ್ಬರಿಗೂ ಒಂದು ನಿಜ ಹೇಳಬೇಕು ನಾನು. ಇವತ್ತೇನಾಗಿತ್ತು ಗೊತ್ತಾ ರೀ? ಇಲ್ಲಿ ಬನ್ನಿ, ಇಲ್ಲಿ ಅಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಅಲ್ಲಿ ಹೋಗ್ಬೇಡಿ.
ಏನು
ಏನ್ ಗೊತ್ತಾ ನಿಜ, ಇವತ್ತು ನಾನು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋಕ್ಕೆ
ಓಯ್, ಒಂದ್ ಬಾಲ್ ಹತ್ರ.
ಓವರು?
ಒಂದು ಓವರ್ ಕಣೋದು.
ಒಂದ್ ಬಾಲ್.
ಏನ್ ಪಾಪ, ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತೀನಲ್ವಾ, ಅದಕ್ಕೆ ಇದಿಟ್ಟಿದ್ದೆ, ಕಲ್ಸಕ್ಕರೆ ಇಟ್ಟಿದ್ದೆ ಎರಡು, ಆಯ್ತಾ, ಇಷ್ಟು ಸಪ್ಪದು. ಅದನ್ನ ಅಡುಗೆ ಮಾಡುವಾಗ ಈರುಳ್ಳಿ ಕಟ್ ಮಾಡಿ ಇಕ್ಕಿದ್ರಲ್ಲ, ಆ ಇದ್ರೊಳಗಡೆ ಇಟ್ಟಿದ್ದೆ ಆ ಕಲ್ಸಕ್ಕರೆ. ಒಂದನ್ನ ತಿಂದ್ಬಿಟ್ಟಿದ್ದೆ, ಇನ್ನೊಂದನ್ನ ಅದ್ರ ಮೇಲೆ ಇಟ್ಟಿದ್ದೆ. ವಿಡಿಯೋ ಮಾಡ್ಕೊಂಡು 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 ಈರುಳ್ಳಿ ಎತ್ತಾಕೋ ಟೈಮಲ್ಲಿ ಕಲ್ಸಕ್ಕರೆನೂ ಸೇರಿಸಿ ಪಲಾವ್ಗೆ ಹಾಕ್ಬಿಟ್ಟಿದ್ದೀನಿ.
ಏನಾಗಿಲ್ಲ, ಟೇಸ್ಟ್ ಏನು ಗೊತ್ತಾಗಿಲ್ಲ.
ಅದು ಇವರಿಬ್ರಿಗೂ ಗೊತ್ತಾಗಿಲ್ಲ. ಟೇಸ್ಟ್ ಏನಾದ್ರು ಚೇಂಜ್ ಇತ್ತಾ?
ಟೇಸ್ಟ್ ಏನು ಚೆನ್ನಾಗಿದೆ, ಟೇಸ್ಟ್ ಏನು ಚೆನ್ನಾಗೇ ಇತ್ತು, ಅದರಲ್ಲೇ ಏನಾಗಿಲ್ಲ.
ಚೆನ್ನಾಗಿತ್ತ? ಅಂದ್ರೆ ಅದೇನ್ ಗೊತ್ತಾ, ಚಿಕ್ಕದಿತ್ತು, ಒಂದ್ ದೊಡ್ಡದು ಇಕ್ಕಿದ್ನ ಅರ್ಧ ಭಾಗ ಮಾಡಿ ಎರಡು ಭಾಗ ಮಾಡಿದ್ದೆ ಆಯ್ತಾ. ಒಂದು ನಾನ್ ತಿಂದಿದ್ದೆ, ಇನ್ನೊಂದು ತಿನ್ನೋಣ ಅಂತ ಹೇಳ್ಬಿಟ್ಟು ಆಮೇಲೆ ಎಲ್ಲ ಒಗ್ಗರಣೆನ ಹಾಕ್ಬಿಟ್ಟು ಹುಡುಕ್ತಾ ಇದ್ದೀನಿ, ಎಲ್ಲಿದೆ ಕಲ್ಸಕ್ರೆ ಅಂದ್ರೆ ಇಲ್ಲ.
ಹಾಕ್ಕೊಡಿದ್ದೆ
ಆಮೇಲೆ ನೋಡಿದ್ರೆ ಕಲ್ಸಕ್ರೆ ಅದ್ರೊಳಗಡೆ ಹೋಗ್ಬಿಟ್ಟು ನಾವೆಲ್ಲ ತಿಂದು ಖಾಲಿ ಮಾಡಿದ್ಮೇಲೆ ಅದಕ್ಕೆ ಹೇಳ್ತಾ ಇದ್ದೀನಿ, ಮೊದ್ಲೇ ಗೊತ್ತಿದ್ದಿದ್ರೆ ಹೆಂಗ್ ಗೊತ್ತಾ, ನಿಜವಾಗ್ಲೂ ಏನಾರು ಒಂದ್ ಕೊಂಕ್ ಕೇಳ್ಬಿಟ್ಟು ಅದ್ ಹೆಂಗಾದ್ರೂ ಇರ್ಲಿ ಕೊಂಕ್ ಕೇಳ್ಬಿಟ್ಟು ತಿಂತಾ ಇರ್ಲಿಲ್ಲ ಅಪ್ಪ ಮಗ.
ಓಕೆ ಬಾಯ್.
ಅದಕ್ಕೆ ಇಬ್ರಿಗೂ ಮೋಸ ಮಾಡಿ ಇವತ್ತು ತಿನ್ಸ್ಬಿಟ್ಟು ಖಾಲಿ ಮಾಡ್ಬಿಟ್ಟಿದೀನಿ.
ಕಾಫಿ.
ಅಲ್ಲೇ ಇಟ್ಟಿದ್ದೀನಿ ಕಾಫಿ ಮಾಡಿ. ಕೊಡು ಅವನಿಗೆ, ಕೊಡು ಪಪ್ಪಂಗೆ, ಕೊಡು ಅವನಿಗೆ ಅಂತ ಇದ್ದೀನಿ, ಕೊಡು ಪಪ್ಪಂಗೆ. ಆಯಿತಾ? ಸೊ ಈ ಥರ ಆಗಿತ್ತು ನಮ್ಮ ಇವತ್ತಿನ mother's day. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಆಯಿತಾ? ನೆಕ್ಸ್ಟ್ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವ್ಲಾಗ್ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಈ ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಂಡು ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಅಮ್ಮಂದಿರ ದಿನದ ಶುಭಾಶಯಗಳು. ಹ್ಯಾಪಿ mother's day ಎಲ್ಲರಿಗೂ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.